Hi, welcome back to my channel Gospel Keyboard Tutorials. ಹೇಗಿದ್ದೀರಾ ಎಲ್ಲರೂ? ಇನ್ನೊಂದು ತುಂಬ ಉಪಯುಕ್ತಕರವಾದ ಮಾಹಿತಿಯೊಟ್ಟಿಗೆ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನೆಂದರೆ, ಯಾರೆಲ್ಲ ಈ ವರ್ಷದಲ್ಲಿ ಕೀಬೋರ್ಡ್ಸ್ಗಳನ್ನ ತಗೊಳ್ಬೇಕು ಅಂದ್ಕೊಂಡಿದ್ದೀರೋ ಮತ್ತು ಆಲ್ರೆಡಿ ಇವಾಗ ಇರೋ ಕೀಬೋರ್ಡ್ಸ್ನ ನಾವು ಚೇಂಜ್ ಮಾಡಿ ಅಪ್ಗ್ರೇಡ್ ಮಾಡಬೇಕು ಅಂದ್ಕೊಂಡಿದ್ದೀರೋ, ಬಜೆಟ್ ರೇಂಜಲ್ಲಿ ಅಂದರೆ ಬಜೆಟ್ ಕೀಬೋರ್ಡ್ಗಳು ಕಡಿಮೆ ರೇಟಲ್ಲಿ ಯಾರೆಲ್ಲ ತಗೊಳ್ಬೇಕು ಅಂದ್ಕೊಂಡಿದ್ದೀರೋ, ಸೊ ಅವರೆಲ್ಲರಿಗೂ ತುಂಬ ಉಪಯುಕ್ತಕರವಾಗಿರಲಿ ಅಂತ ನಾನು ಕೆಲವು ಮಾಹಿತಿಯುಳ್ಳ ಒಳ್ಳೆ ಉಪಯುಕ್ತಕರವಾದ ವಿಡಿಯೋನ ನಿಮ್ಮ ಮುಂದೆ ತಂದಿದ್ದೀನಿ. ಸೊ ಆದ್ದರಿಂದ ಕೀಬೋರ್ಡು ತಗೊಳ್ಬೇಕು ಅಂದ್ಕೊಂಡಿರೋರ್ಗೂ ಮತ್ತು ಆಲ್ರೆಡಿ ಕೀಬೋರ್ಡ್ ಇದ್ದು ಚೇಂಜ್ ಮಾಡಬೇಕು ಅಂದ್ಕೊಂಡಿರೋರ್ಗೂ ಇದು ತುಂಬ ಉಪಯುಕ್ತಕರವಾದ ಮಾಹಿತಿ ಇರುತ್ತೆ. ಸೊ ಆದ್ದರಿಂದ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನೋಡಿ. ಆ್ಯಂಡ್ ನೀವು ಯಾರಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಆ್ಯಂಡ್ ನೀವು ಬಿಗಿನರ್ಸ್ ಆಗಿದ್ದರೆ ನನ್ನ ಚಾನಲಲ್ಲಿ ಎಲ್ಲ ವೀಡಿಯೋಸ್ಗಳನ್ನ ನೋಡಿ, ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮಗೆ ಹೊಸ ವೀಡಿಯೋ ರಿಲೀಸ್ ಆದ ತಕ್ಷಣ ನಿಮಗೆ ಬರೋ ಥರ ಅದನ್ನು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇನ್ಯಾಕೆ ತಡ, ಈ ವಿಡಿಯೋದಲ್ಲಿ ನಾವು ಯಾವ್ಯಾವ ಕೀಬೋರ್ಡ್ ಈ ವರ್ಷದಲ್ಲಿ ರಿಲೀಸ್ ಆಗಿದೆ, ಎಷ್ಟು ಬಜೆಟು ಮತ್ತು ಫೀಚರ್ಸ್ ಏನು, ಕೀಬೋರ್ಡ್ ತಗೊಳ್ಬೇಕಂದ್ರೆ ನಾವು ಫಸ್ಟು ಅದರಲ್ಲಿ ಏನೆಲ್ಲ ನೋಡಬೇಕು, ಅಂದರೆ ಯಾವ ಫೀಚರ್ಸನ್ನ ಕನ್ಸಿಡರ್ ಮಾಡಬೇಕು ಅನ್ನೋದೆಲ್ಲ ವಿಚಾರಗಳು ಈ ವಿಡಿಯೋದಲ್ಲಿ ನಾವು ನಾನು ಡೆಪ್ತಾಗಿ ಪ್ರಾರಂಭ ಮಾಡೋಕ್ಕೆ ಮುಂಚೆ ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೂ ಈ ವಿಡಿಯೋನ ನೋಡೋರೆಲ್ಲರಿಗೂ ನಾನು ಹೇಳೋದೇನೆಂದರೆ, ನಾನು ಯಾರಿಗೂ ಕೂಡ ಯಮಹ ಬಿಟ್ಟು ಬೇರೆ ಬ್ರ್ಯಾಂಡ್ಸನ್ನ ಸಜೆಸ್ಟ್ ಮಾಡೋದಕ್ಕೆ ನಾನು ಇಷ್ಟಪಡಲ್ಲ. ಆ್ಯಸ್ ಎ ಟೀಚರಾಗಿ ಇಷ್ಟು ವರ್ಷ ಟೀಚಿಂಗ್ ಎಕ್ಸ್ಪೀರಿಯನ್ಸಲ್ಲಿ ಅನೇಕ ಕೀಬೋರ್ಡ್ಗಳನ್ನ ನಾನು ಯೂಸ್ ಮಾಡಿದ್ದೀನಿ ಮತ್ತು ಕೀಬೋರ್ಡ್ಗಳು ಅನೇಕ ಡಿಫ್ರೆಂಟ್ ಡಿಫ್ರೆಂಟ್ ಕೀಬೋರ್ಡ್ಸನ್ನು ಇರೋ ಕಿ ವಿದ್ಯಾರ್ಥಿಗಳಿಗೆ ಕಲಿಸುವಾಗ ಆ ಕೀಬೋರ್ಡ್ಸ್ನೆಲ್ಲ ನಾನು ನೋಡಿ ಆಪ್ರೇಟ್ ಮಾಡಿರೋದ್ರಿಂದ ಅವೆಲ್ಲದಕ್ಕೂ ಕಂಪೇರ್ ಮಾಡಿದ್ರೆ Yamaha keyboard is a very best keyboard. ಅದರಲ್ಲಿ ಆಪ್ರೇಟಿಂಗ್ ತುಂಬ ಈಸಿಯಾಗಿರುತ್ತೆ, ಸೌಂಡ್ ಕ್ವಾಲಿಟಿ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ನೀವು ಅದರಲ್ಲಿ ಫೀಚರ್ಸ್ನ ಆ್ಯಕ್ಸೆಸ್ ಮಾಡಿಕೊಂಡು ನೀವು ಕಲಿಬೋದು. ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸು ಕೇಳ್ತಾ ಇರ್ತಾರೆ, ಸರ್ ನನಗೆ ಅಕಂಪ್ನಿಮೆಂಟ್ ಬಟನು ಇಲ್ಲ ಈ ಕೀಬೋರ್ಡಲ್ಲಿ, ಕೆಲವು ಸರಿ ರೈಟ್ ಸೈಡ್ ಇಲ್ಲ, ಲೆಫ್ಟ್ ಸೈಡ್ ಇದೆ. ಆ್ಯಂಡ್ ಕೆಲವು ಸರಿ ಹೇಳ್ತಾರೆ ಈ ಬೀಟಲ್ಲಿ ಟೂ ಫೋರ್ತ್ ಬೀಟೇ ಇಲ್ಲ, ತ್ರೀ ಫೋರ್ತಲ್ಲಿರೋ ಬೀಟ್ಸ್ ಇಲ್ಲ, ಸಿಕ್ಸ್ಟೀನ್ ಬೀಟ್ ಇಲ್ಲ, ಮತ್ತು ಇದರಲ್ಲಿ ಡುಯಲ್ ಇಲ್ಲ, ನನ್ನ ಸೌಂಡಲ್ಲಿ ಸ್ಟಿಂಗ್ಸ್ ಎಲ್ಲ ಬರಲ್ಲ ಅಂತ ಈ ಥರ ಎಲ್ಲ ಎಲ್ಲ ಕೇಳ್ತಾ ಇರ್ತಾರೆ. ಸೊ ಏನು ಮಾಡೋದು ಸರ್ ಅಂತ. ಆದ್ದರಿಂದ ಅನೇಕ ಬೇರೆ ಕೀಬೋರ್ಡ್ಗಳಲ್ಲಿ ಆಪ್ಷನ್ಸ್ ಅನ್ನೋದು ತುಂಬ ಲಿಮಿಟೆಡ್ ಆಗಿರ್ತದೆ. ಆದರೆ ಯಮಹಾದಲ್ಲಿ ಮಾತ್ರ ಫೀಚರ್ಸು, ಸ್ಟೈಲ್ಸು, ಬೀಟ್ಸು, ವಾಯ್ಸು ಮತ್ತು ಆಪ್ರೇಟಿಂಗ್ ಸಿಸ್ಟಮ್ ಎಲ್ಲ ಈಸಿ ಆಗಿರೋದ್ರಿಂದ ನಾನು ಯಮಹ ಮಾತ್ರ ಸಜೆಸ್ಟ್ ಮಾಡೋದು. ಆದ್ದರಿಂದ ನಾವು ನೀವು ಕೊಡೋ ಬೆಲೆಗೆ ನಿಮಗೆ ಒಳ್ಳೆ ಕ್ವಾಲಿಟಿ ಕೀಬೋರ್ಡ್ ಬೇಕಂದರೆ ನೀವು ಕೂಡ ಯಮಹಾನ ನೀವು ಕನ್ಸಿಡರ್ ಮಾಡಿ. ಸೊ ನಾವು ಸ್ಟಾರ್ಟ್ ಮಾಡೋಣ. ಸೊ ಇವಾಗ ನಾನು ಹೇಳ್ತಾ ಇರೋದು ಏಳು ಸಾವಿರದ ಐನೂರು ರೂಪಾಯಿ ಬಜೆಟಲ್ಲಿ. ಆ್ಯಂಡ್ ಯಾವ ಏಜ್ ಗ್ರೂಪ್ ಅವ್ರಿಗೆ ಇದು ಸೆಟ್ ಆಗುತ್ತೆ ಅಂದರೆ ಏಳು ವರ್ಷದಿಂದ ಎಬೋವ್, ಏಳು ವರ್ಷದಿಂದ ಮೇಲ್ಪಟ್ಟು ಇರೋರು ಎಲ್ಲರಿಗೂ ಕೂಡ ಇವಾಗ ನಾನು ಎಲ್ಲ ಹೇಳೋ ಯಾವ ಕೀಬೋರ್ಡ್ಸ್ ಆದರೂ ಉಪಯೋಗಕರವಾಗಿರುತ್ತೆ. So seven thousand five hundred rupees, ಏಳು ಸಾವಿರದ ಐನೂರು ರೂಪಾಯಿ ನಿಮ್ಮ ಬಜೆಟ್ ಆಗಿದ್ದರೆ ನಿಮಗೆ ಸಿಗೋ ಕೀಬೋರ್ಡು ಯಮಹದಲ್ಲಿ Yamaha P S S A fifty. So Yamaha P S S A fifty ಇದು ತುಂಬ ಒಳ್ಳೆ ಕೀಬೋರ್ಡು. ಇದರಲ್ಲಿ ಮೂವತ್ತೇಳು ಕೀಸ್ ಇರ್ತದೆ ಆ್ಯಂಡ್ ಮೂರು ಆಕ್ಟೇವ್ಸ್ ಇರ್ತವೆ. ಆಕ್ಟೇವ್ಸ್ ಇದರಲ್ಲಿ ಮೂರೇ ಇರ್ತವೆ. ಮಾಮೂಲಿ ರೆಗ್ಯುಲರ್ ಸೈಜ್ ಕೀಬೋರ್ಡಲ್ಲಿ ಐದು ಆಕ್ಟೇವ್ಸ್ ಇರ್ತವೆ, ಅರವತ್ತೊಂದು ಕೀಸ್ ಇರ್ತವೆ. ಆದರೆ ಇದರಲ್ಲಿ ಮಾತ್ರ ಮೂವತ್ತೇಳು, ಅಂದರೆ ಇದು ಸ್ವಲ್ಪ ಚಿಕ್ಕ ಕೀಬೋರ್ಡು. ಸೊ ಇದು ಅಡಲ್ಟ್ಸು ಯೂಸ್ ಮಾಡ್ಬೋದು, ಎಸ್ಪೆಷಲಿ ಮಕ್ಕಳು ಸೆವೆನ್ ಇಯರ್ಸ್ ಮೇಲೆ, seven years, eight years, nine ಇಯರ್ಸ್ಗೆ ಇದು ತುಂಬ ಯೂಸ್ ಆಗುತ್ತೆ. ಇಲ್ಲ ಸರ್ ನಮ್ಮ ಹತ್ರ ಇಷ್ಟೇ ಬಜೆಟ್ ಇರೋದು, ಹತ್ತು ಸಾವಿರ ಅಷ್ಟೇ, ಹತ್ತು ಸಾವಿರದ ಒಳಗಡೆ ಏಳು ಸಾವಿರ ರೂಪಾಯಿ. ಸೊ ಹಾಗಾದರೆ ಇದು ನೀವು ದೊಡ್ಡವರು ಕೂಡ ನಿಮ್ಮ ಬಜೆಟ್ ಇಷ್ಟೇ ಆದರೆ ಯೂಸ್ ಮಾಡ್ಬೋದು. ಇದರಲ್ಲಿ ಏನೇನು ಫೀಚರ್ಸ್ ಇರುತ್ತೆ ನೋಡೋಣ. ಇದರಲ್ಲಿ ನಿಮಗೆ ಟಚ್ ಸೆನ್ಸೇಷನ್ ಇರ್ತದೆ. ಟಚ್ ಸೆನ್ಸೇಷನ್ ಅಂದರೆ ಕೀಸನ್ನ ನಾವು ಪ್ರೆಸ್ ಮಾಡಿದ ತಕ್ಷಣ ನೋಡಿ, ಕೀಸನ್ನ ಜೋರಾಗಿ ಪ್ರೆಸ್ ಮಾಡಿದ್ರೆ, ಸ್ಲೋ ಆಗಿ ಪ್ರೆಸ್ ಮಾಡಿದ್ರೆ ನಮಗೆ, ನಾನು ಇವಾಗ ವಾಲ್ಯೂಮ್ ಫುಲ್ ಇಟ್ಟಿದ್ದೀನಿ. ಸಸ್ಟೈನ್ಡ್ ಅಂದರೆ ಏನು, ಸಾರಿ ಟಚ್ ರೆಸ್ಪಾನ್ಸ್ ಅಂದರೆ ಏನು ಅಂತ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಟಚ್ ರೆಸ್ಪಾನ್ಸ್ ಅಂದರೆ ನೀವು ಕೀಸ್ನ ಸ್ಲೋ ಆಗಿ ಪ್ರೆಸ್ ಮಾಡಿದ್ರೆ ಅದು ವಾಲ್ಯೂಮು ತುಂಬ ಕಡಿಮೆ ಕೇಳಿಸುತ್ತೆ, ಸ್ಲೋ ಆಗಿ ಸೌಂಡ್ ಕೊಡುತ್ತೆ. ನೀವು ಜಾಸ್ತಿ ಪ್ರೆಷರ್ ಕೊಟ್ಟು ಪ್ರೆಸ್ ಮಾಡುವಾಗಲೆಲ್ಲ ನಿಮ್ಮ ಆ ಎಷ್ಟು ಗಟ್ಟಿಯಾಗಿ ನೀವು ಕೀಸ್ನ ಪ್ರೆಸ್ ಮಾಡ್ತೀರೋ ಅಷ್ಟು ಹೆಚ್ಚಾಗಿ ಸೌಂಡ್ ಕೊಡ್ತಾ ಹೋಗುತ್ತೆ ಕೀಸು. ಸೊ ಅದನ್ನೇ ನಾವು ಟಚ್ ರೆಸ್ಪಾನ್ಸ್ ಅಂತೀವಿ. ಸೊ ಈ ಕೀಬೋರ್ಡಲ್ಲಿ ಟಚ್ ರೆಸ್ಪಾನ್ಸು ಇದೆ. ಆ್ಯಂಡ್ ಇದರಲ್ಲಿ ಸಸ್ಟೈನ್ ಬಟನ್ ಇದೆ. ಸಸ್ಟೈನ್ ಅಂತ ಅಂದರೆ ನೀವು ಒಂದ್ಸರಿ ಕೀ ಮಾಡಿದ ತಕ್ಷಣ ಅದು ಲೈಟ್ ಎಕೋ ಕೇಳಿಸುತ್ತೆ, ಅದನ್ನು ಸಸ್ಟೈನ್ ಅಂತೀವಿ. ಸೊ ಆ ಸಸ್ಟೈನ್ ಫೀಚರ್ ಇದರಲ್ಲಿದೆ. ಮತ್ತು ರೆಕಾರ್ಡಿಂಗ್ ಬಟನ್ಸ್ ಇದೆ. ರೆಕಾರ್ಡಿಂಗ್ ಅಂದರೆ ಏನು, ಫಾರ್ ಎಕ್ಸಾಂಪಲ್ ನೀವು ಯಾವುದಾದ್ರೂ ಒಂದು ಸಾಂಗ್ನ ಪ್ಲೇ ಮಾಡ್ತಾ ಇದ್ದೀರಾ, ಆ ಸಾಂಗ್ನ ನೀವು ಪ್ಲೇ ಮಾಡೋದನ್ನ ನೀವು ರೆಕಾರ್ಡ್ ಮಾಡಿ ಅದು ನೀವು ಯಾವ ಥರ ಪ್ಲೇ ಮಾಡಿದಿರೋ ನೀವು ಕೇಳ್ಬೋದು. ಮತ್ತು ಆ ಆ ರೆಕಾರ್ಡ್ ಮಾಡಿರೋ ಸಾಂಗಿಗೆ ಮತ್ತೆ ಬೇರೆ ಬೇರೆ ಟ್ಯೂನ್ಸ್ ಕೂಡ ಅದರಲ್ಲಿ ಆ್ಯಡ್ ಮಾಡ್ಬೋದು. ಸೊ ಆ ರೆಕಾರ್ಡಿಂಗ್ ಫೀಚರ್ ಇದರಲ್ಲಿದೆ. ಮತ್ತು ಇದು ಹೆಡ್ಫೋನ್ ಜಾಕ್ ಇದೆ, ಹೆಡ್ಫೋನ್ ಜಾಕ್ ಕನೆಕ್ಷನ್ ಕೂಡ ಇದೆ ಈ ಕೀಬೋರ್ಡ್ಗೆ. ಹೆಡ್ಫೋನ್ ಜಾಕ್ ಏನಕ್ಕೆ ಉಪಯೋಗ ಆಗುತ್ತೆ ಸರ್ ಅಂತಂದರೆ, ಈಗ ನೋಡಿ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡುವಾಗಲೂ ಇಲ್ಲ ಕ್ಲಾಸಲ್ಲಿ ಪ್ರಾಕ್ಟೀಸ್ ಮಾಡುವಾಗಲೂ ತುಂಬ ಜನ ಇರ್ತಾರೆ. ಸೊ ನೀವು ಮಾಡೋ ಪ್ರಾಕ್ಟೀಸಲ್ಲಿ ಆ ಸೌಂಡ್ ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು, ಇಲ್ಲ ಬೇರೆಯವ್ರ ಸೌಂಡ್ ನಿಮಗೆ ಡಿಸ್ಟರ್ಬ್ ಆಗಬಾರ್ದು ಆಗಬಾರ್ದು ಅಂತ ಒಂದು ಅನ್ನೋ ಒಂದು ಉದ್ದೇಶದಿಂದ ಕೀಬೋರ್ಡ್ ಮ್ಯಾನುಫ್ಯಾಕ್ಚರ್ಸ್ ಹೆಡ್ಫೋನ್ ಜಾಕ್ ಕೊಟ್ಟಿರ್ತಾರೆ. ಅದನ್ನು ಹಾಕ್ಕೊಂಡ್ರೆ ಸೌಂಡ್ ಹೊರಗಡೆ ಹೋಗಲ್ಲ ಆ್ಯಂಡ್ ಹೆಡ್ಫೋನ್ ನಿಮ್ಮ ಇಯರ್ಸ್ಗೆ ಕವರ್ ಆಗಿರೋದ್ರಿಂದ ಬೇರೆ ನಾಯ್ಸು ಕೂಡ ನಿಮ್ಮನ್ನ ಡಿಸ್ಟರ್ಬ್ ಮಾಡಲ್ಲ. ಸೊ ಇದಕ್ಕೆ ಹೆಡ್ಫೋನ್ ಜಾಕ್ ಕೂಡ ಫಿಕ್ಸ್ ಮಾಡ್ಕೋಬೋದು. ಅಂದರೆ ಇದರಲ್ಲಿ ಮಿಡಿ ಕಂಟ್ರೋಲರ್ ಆಗಿ ಕೂಡ ಈ ಕೀಬೋರ್ಡ್ನ ನೀವು ಯೂಸ್ ಮಾಡ್ಕೋಬೋದು. ಮಿಡಿ ಕಂಟ್ರೋಲರ್ ಅಂದರೆ ಅಂದರೆ ಈ ಕೀಬೋರ್ಡನ್ನು ನೀವು ಕಂಪ್ಯೂಟರ್ಗೆ ಕನೆಕ್ಟ್ ಮಾಡಿ ಒಂದು ಸೌಂಡ್ ಆಡಿಯೋ ಮಿಕ್ಸಿಂಗ್ ಪರ್ಪಸ್ಗೋಸ್ಕರ ಕೂಡ ನೀವು ಯೂಸ್ ಮಾಡ್ಬೋದು. ಇಷ್ಟೆಲ್ಲ ಇದರಲ್ಲಿ ಫೀಚರ್ಸ್ ಇದ್ದಾವೆ. ಸೊ ಹಾಗಾದರೆ ಇದರಲ್ಲಿ ಕೆಲವು ಅನಾನುಕೂಲತೆಗಳೇನು ಅಂದರೆ, ಕೆಲವು ಡ್ರಾಬ್ಯಾಕ್ ನೆಗೆಟಿವ್ ಪಾಯಿಂಟ್ಸ್ ಏನಂತಂದರೆ, ಇದರಲ್ಲಿ ಸ್ಕ್ರೀನ್ ಇರಲ್ಲ, ಇದರಲ್ಲಿ ಅನಲಾಗ್ ಸ್ಕ್ರೀನ್ ಮಾತ್ರ. ಅನಲಾಗ್ ಸ್ಕ್ರೀನ್ ಅಂದರೆ ಇದರಲ್ಲಿ ಕೇವಲ ಒಂದು ಬ ನಂಬರ್ಸ್ ಕಾಣಿಸ್ತಾ ಇರ್ತವೆ.
ಸೊ ಇವಾಗ ಯಾವುದಾದ್ರೂ ಸ್ಟೈಲ್ ನಂಬರ್, ನೀವು style eight beat modern style, ಪ್ರತಿ ಸ್ಟೈಲ್ಗೂ ಒಂದೊಂದು ಹೆಸರು ಇರುತ್ತಲ್ವ, ಸೊ ಆ ಹೆಸರು ಇದರಲ್ಲಿ ಕಾಣಿಸಲ್ಲ. ಆ ಸ್ಟೈಲ್ ನಂಬರ್ನ ನೀವು ಸೆಟ್ ಮಾಡಿಕೊಂಡ್ರೆ ಮಾತ್ರ ಆ ನಂಬರ್ ಕಾಣಿಸುತ್ತೆ, ಬೀಟ್ ಪ್ಲೇ ಆಗ್ತಾ ಇರ್ತದೆ. ಬಟ್ ಯಾವ ಬೀಟನ್ನು ಪ್ರೆಸ್ ಮಾಡಿದ್ರೆ ಅದ್ರ ಹೆಸರೇನು ಅನ್ನೋದು ನಿಮಗೆ ಕಾಣಿಸಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ, ನೀವು ಏನಾದರೂ ಆ ಟೆಂಪೋ ಜಾಸ್ತಿ ಇಡಬೇಕು, ಕಡಿಮೆ ಇಡಬೇಕಂದ್ರೆ, ಇಲ್ಲ ಸಸ್ಟೈನ್ ಆನ್ ಆಗಿದೆಯೋ ಆಫ್ ಆಗಿದೆಯೋ, ಮತ್ತು ಡ್ಯುಯಲ್ ವಾಯ್ಸ್ ಆನ್ ಮಾಡಬೇಕಂದ್ರೆ ಇವೆಲ್ಲ ಕೀಸಲ್ಲೇ ನೀವು ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ಕೀಸ್ ಮೇಲ್ಗಡೆ ನಿಮಗೆ ಕೊಟ್ಟಿರ್ತಾರೆ, plus minus plus off on ಅಂತ. ಆ ಯಾವ ಕೀ ಮೇಲೆ ಯಾವ ಫಂಕ್ಷನ್ ಕೊಟ್ಟಿರ್ತಾರೋ ಆ ಕೀ ಒತ್ತಿದ್ರೆ ಆಗ ಅದು ಆಪ್ರೇಟ್ ಆಗುತ್ತೆ. ಸೊ ಆದ್ದರಿಂದ ಇದೇ ಅದರಲ್ಲಿರೋ ನೆಗೆಟಿವ್. ಈ ಕೀಬೋರ್ಡಲ್ಲಿ ಸ್ಕ್ರೀನ್ ಇರೋದಿಲ್ಲ, ಅನಲಾಗ್ ಸ್ಕ್ರೀನ್ ಮಾತ್ರ, ಡಿಜಿಟಲ್ ನಂಬರ್ಸ್ ಕಾಣಿಸ್ತಾ ಇರ್ತವೆ ಅಷ್ಟೇ. ಸೊ ಅದೊಂದು ಡ್ರಾಬ್ಯಾಕ್ ಇದರಲ್ಲಿದೆ. ಮತ್ತು ಇನ್ನೊಂದೇನೆಂದರೆ ಇದರ ಕ್ವಾಲಿಟಿ, ಸೌಂಡ್ ಕ್ವಾಲಿಟಿ ತುಂಬ ಮೀಡಿಯಮ್ ಇರುತ್ತೆ, ಅಷ್ಟೇನು ತುಂಬ ಗ್ರೇಟ್ ಇರಲ್ಲ. ಅಂದರೆ ಯಾಕಂದರೆ ಇದು ಏಳುವರೆ ಸಾವಿರ ಆಗಿರೋದ್ರಿಂದ ಇದರ ಕ್ವಾಲಿಟಿ ಕೂಡ ಅಷ್ಟೇ ಇರ್ತದೆ. ಬಟ್ ಇದು ಪ್ರಾಕ್ಟೀಸ್ ಮಾಡೋದಕ್ಕಾಗಿ ತುಂಬ ಉತ್ತಮವಾದದ್ದು. ಎಲ್ಲ ಇವಾಗ ನನ್ನ ವಿಡಿಯೋದಲ್ಲಿ ನಾನು ತೋರಿಸೋ ಎಲ್ಲ ಸ್ಟೈಲ್ಸ್ಗಳು ಇದರಲ್ಲಿ ಇರ್ತವೆ. ಮತ್ತು ಕಲಿಬೇಕಾಗಿರೋರು, ಅಂದರೆ ಇವಾಗ ಬಿಗಿನರ್ಸು ಕಲಿಬೇಕಾಗಿರೋರಿಗೆ ಬೇಕಾಗಿರೋ ಫೀಚರ್ಸ್ ಎಲ್ಲ ಇದರಲ್ಲಿ ಇದೆ. ಇದಿಷ್ಟು ಸಾಕಾಗುತ್ತೆ. ಸೊ ಸೆವೆನ್ ತೌಸಂಡ್ ರುಪೀಸ್ ನಿಮ್ಮ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ನಿಮ್ಮ ಬಜೆಟ್ ಆದರೆ ಈ ಕೀಬೋರ್ಡನ್ನು ನೀವು ಆರಾಮಾಗಿ ತಗೊಳ್ಬೋದು. ಆ್ಯಂಡ್ ನೆಕ್ಸ್ಟು ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಪ್ರೈಸ್ಗೆ ಹೋಗೋಣ. ಅದೇನೆಂದರೆ nine thousand rupees. So nine thousand ರುಪೀಸಲ್ಲಿ ನಿಮಗೆ ಸಿಗೋ ಕೀಬೋರ್ಡ್ ಬಂದು Yamaha P S R F fifty two. So ಇದು ಆ್ಯಕ್ಚುಲಿ ಮುಂಚಿನ ವರ್ಷ ವರ್ಷನ್ ಇತ್ತು Yamaha F fifty, F fifty one, ಅವೆಲ್ಲ ಡಿಸ್ಕಂಟಿನ್ಯೂ ಆಗಿ ಇದನ್ನು ಹೊಸ್ದಾಗಿ ರಿಲೀಸ್ ಮಾಡಿದ್ದಾರೆ ಯಮಹಾದವರು. ಇದು ಇದರ ಹೆಸರು Yamaha P S R F fifty two. ಇದು ನೈನ್ ತೌಸಂಡ್ ರುಪೀಸು. ಒಂದು ವೇಳೆ ನಿಮ್ಮ ಬಜೆಟ್ ಏಳುವರೆ ಸಾವಿರಕ್ಕಿಂತ ಇನ್ನೂ ಸ್ವಲ್ಪ ನಾವು ಜಾಸ್ತಿ ಇಡ್ತೀವಿ ಅನ್ನೋಂಗೆ ಇದ್ದರೆ ನೈನ್ ತೌಸಂಡ್ ರುಪೀಸ್ ನೀವು ಇಡೋ ಥರ ನಿಮಗೆ ಓಕೆ ನಾವು ಇಷ್ಟು ಫಿಕ್ಸ್ ಮಾಡ್ಕೊಳ್ತೀವಿ ಅನ್ನೋ ಬಜೆಟ್ ಇದ್ದರೆ ನೀವು ಈ ಕೀಬೋರ್ಡನ್ನು ಕನ್ಸಿಡರ್ ಮಾಡ್ಬೋದು, ಯಮಹ ಎಫ್ ಫಿಫ್ಟಿ ಟು. ಇದರಲ್ಲಿ ಇದು ಸ್ವಲ್ಪ ದೊಡ್ಡ ಕೀಬೋರ್ಡ್, ಅಂದರೆ ರೆಗ್ಯುಲರ್ ಕೀಬೋರ್ಡ್ ಸೈಜೇ ಇದಿರುತ್ತೆ. ಅರವತ್ತೊಂದು ಕೀಸ್ ಇರ್ತವೆ, ಐದು ಆಕ್ಟೇವ್ ಇರ್ತವೆ. ಅಂದರೆ ಎಲ್ಲ ಕೀಬೋರ್ಡ್ಗಳಲ್ಲಿ ಇರೋಅಷ್ಟು ಕೀಸೆ ಅಷ್ಟೇ ಆಕ್ಟೇವ್ಸ್ ಇರ್ತದೆ. ಸೊ ಸೈಜ್ ಕೂಡ ಎಲ್ಲ ರೆಗ್ಯುಲರ್ ಸೈಜೇ ಇರ್ತದೆ, ಎಲ್ಲ ಕೀಬೋರ್ಡ್ ಇರೋ ಸೈಜೇ ಇರ್ತದೆ. ಇದರಲ್ಲಿ ಫೀಚರ್ಸ್ ಬಂದು ಸಸ್ಟೈನ್ ಬಟನ್ ಇದೆ, ಅಕಂಪ್ನಿಮೆಂಟ್ ಅಂದರೆ ಸ್ಟೈಲ್ ಆನ್ ಮಾಡ್ಕೊಳ್ಳುವಾಗ ಅಕಂಪ್ನಿಮೆಂಟನ್ನ ಕೂಡ ನೀವು ಆನ್ ಮಾಡಿಕೊಂಡು, ಅಂದರೆ ಬ್ಯಾಕ್ಗ್ರೌಂಡ್ ಬೀಟ್ಸಲ್ಲಿ ಮತ್ತು ಗಿಟಾರು, ಕೀಬೋರ್ಡು ಮತ್ತು ಸ್ಟ್ರಿಂಗ್ಸು, ವೈಲನ್ ಎಲ್ಲ ಥರ ಎಲ್ಲ ಇರೋ ಒಂದು ಬ್ಯಾಕ್ಗ್ರೌಂಡ್ ಬೀಟನ್ನು ನಾವು ಅಕಂಪ್ನಿಮೆಂಟ್ ಅಂತೀವಿ. ಸೊ ಅಕಂಪ್ನಿಮೆಂಟ್ ಫೀಚರ್ ಇದರಲ್ಲಿದೆ. ಮತ್ತು ಹೆಡ್ಫೋನ್ ಜಾಕು ಕೂಡ ಇದೆ, ಹೆಡ್ಫೋನ್ಸ್ನ ನೀವು ಕನೆಕ್ಟ್ ಮಾಡ್ಕೋಬೋದು, ಇದಕ್ಕೆ ಇದಿರುತ್ತೆ. ಮತ್ತು ಆ ಫೀಚರ್ ಕೂಡ ಇದರಲ್ಲಿದೆ. ಸೊ ಇದು ಒಳ್ಳೆ ಕೀಬೋರ್ಡು. ಬಿಗಿನರ್ಸ್ ನಾವು ಪ್ರಾರಂಭ ಮಾಡೋ ನಾವು ಸ್ಟಾರ್ಟ್ ಮಾಡೋದಕ್ಕಾಗಿ ನಾವು ಇವಾಗ ಪ್ರಾರಂಭ ಮಾಡ್ತಾ ಇದ್ದೀವಿ, ಇವಾಗಲೇ ಕಲಿತಾ ಇದ್ದೀವಿ. ಸೊ ಇವಾಗ ನಾವು ತುಂಬ ಕೀಬೋರ್ಡ್ ಹೊಸಬ್ರು ಅನ್ನೋರೆಲ್ಲರಿಗೂ ಇದು ಯೂಸ್ ಆಗುತ್ತೆ. ಸ್ವಲ್ಪ ಲೇಂಜ್ ಒಂದು ಇಂಟರ್ಮೀಡಿಯೇಟ್ ಲೆವೆಲ್, ಅಡ್ವಾನ್ಸ್ ಲೆವೆಲ್ ತನಕನೂ ಕಲಿಬೋದು. ಕಲ್ತಾದ್ಮೇಲೆ ನೀವು ಇದನ್ನು ಚೇಂಜ್ ಮಾಡ್ಬೋದು. ಸೊ ಇದರಲ್ಲಿ ಕೆಲವು ನೆಗೆಟಿವ್ ಪಾಯಿಂಟ್ಸು, ಡ್ರಾಬ್ಯಾಕ್ಸು, ಕೆಲವು ಅನಾನುಕೂಲತೆಗಳೇನೆಂದರೆ ಇದರಲ್ಲೂ ಕೂಡ ಸ್ಕ್ರೀನ್ ಇರಲ್ಲ.
ಇದರಲ್ಲೂ ಕೂಡ ಸ್ಕ್ರೀನ್ ಇರಲ್ಲ, ಅನಲಾಗ್ ಸ್ಕ್ರೀನು ಇದು. ಎಲ್ಲ ಕೀ ಆಪ್ಷನ್ಸು ಕೂಡ, ಫಂಕ್ಷನ್ಸ್ ನೀವು ಕೀಸಲ್ಲೇ ಅಲ್ಲಿ ಮೇಲ್ಗಡೆ ಕೊಟ್ಟಿರ್ತಾರೆ. ಆ ವಾಲ್ಯೂಮ್ ಟೆಂಪೋ ಜಾಸ್ತಿ ಮಾಡೋದು, ಕಡಿಮೆ ಮಾಡೋದು, ಪ್ಲಸ್ಸು, ಮೈನಸ್ಸು ಮತ್ತು ಸಸ್ಟೈನ್ ಆನ್ ಮಾಡೋದು, ಆಫ್ ಮಾಡೋದೆಲ್ಲ ಕೀಸಲ್ಲೇ ಕೊಟ್ಟಿರ್ತಾರೆ. ಕೀಸಲ್ಲೇ ನೀವು ಆಪ್ರೇಟ್ ಮಾಡಬೇಕು. ಒಂದು ಸ್ಟೈಲ್ ಯಾವ ಸ್ಟೈಲ್ ಇಟ್ಟಿದ್ದೀರಾ, ಅದ್ರ ಹೆಸರೇನು ಅನ್ನೋದು ಇದರಲ್ಲಿ ಕಾಣಿಸಲ್ಲ. ಓನ್ಲಿ ಅದರಲ್ಲಿ ಪ್ರಿಂಟ್ ಆಗಿರುತ್ತೆ. ಅದರ ಸೀರಿಯಲ್ ನಂಬರ್ ನೋಡ್ಕೊಂಡು ಮಾತ್ರ ನೀವು ಆಪ್ರೇಟ್ ಮಾಡಬೇಕು. ಸೊ ಅದೇ ಇದರ ಡ್ರಾಬ್ಯಾಕು, ಸ್ಕ್ರೀನು ಇರೋದಿಲ್ಲ. ಅದು ಬಿಟ್ಟು ಬಿಗಿನರ್ಸು ಯಾರಾದರೂ ಇದರಲ್ಲಿ ಕಲಿಬೋದು, ಚಿಕ್ಕ ಮಕ್ಕಳು ಕೂಡ ಕಲಿಬೋದು. ಸೊ ಇದು P S R F fifty two. ಒಂದು ವೇಳೆ ಈಗ ನಾವು ನಿಮ್ಮ ಬಜೆಟ್ ಇನ್ನೂ ಸ್ವಲ್ಪ ಸರ್ ನಾವು ಜಾಸ್ತಿನೇ ಇಡ್ತೀವಿ ಅಂತಂದರೆ ನೆಕ್ಸ್ಟ್ ಕೀಬೋರ್ಡು ಹನ್ನೆರಡು ಸಾವಿರದ ಐನೂರು ರೂಪಾಯಿಯಲ್ಲಿ. ಸೊ ಹನ್ನೆ ಅಪ್ ಟು ಹನ್ನೆರಡು ಸಾವಿರದ ಐದುನೂರವರೆಗೂ ನಾವು ಬಜೆಟು ಇಡ್ತೀವಿ ಸರ್ ಅಂತ ಅನ್ನೋರಿಗೆ Yamaha P S R E two eighty three. So ಇದು ತುಂಬ ಒಳ್ಳೆ ಕೀಬೋರ್ಡು. ಹನ್ನೆರಡುವರೆ ಸಾವಿರ ನಿಮ್ಮ ಬಜೆಟ್, ಹನ್ನೆರಡುವರೆ ಸಾವಿರ, ಹದಿಮೂರು ಸಾವಿರ ನಿಮ್ಮ ಬಜೆಟ್ ಆದರೆ ಈ ಕೀಬೋರ್ಡ್ನ ನೀವು ಕನ್ಸಿಡರ್ ಮಾಡ್ಬೋದು. ಇದರಲ್ಲೂ ಕೂಡ ಅರವತ್ತೊಂದು ಕೀಸ್ ಇರ್ತದೆ. ಅರವತ್ತೊಂದು ಕೀಸು, ಐದು ಆಕ್ಟೇವ್ಗಳಿದ್ದಾವೆ. ಆ್ಯಂಡ್ ಇದು ಸ ಇದು ದೊಡ್ಡ ಕೀಬೋರ್ಡೇ, ಅಂದರೆ ಮೀಡಿಯಮ್ ಎಲ್ಲ ರೆಗ್ಯುಲರ್ಸ್ ಕೀಬೋರ್ಡ್ ಸೈಜ್ ಥರನೇ ಇದು ಇರುತ್ತೆ. ಆ್ಯಂಡ್ ವೆಯ್ಟ್ ಕೂಡ ಕಡಿಮೆನೇ ಇರುತ್ತೆ. ಸೊ ಇದರಲ್ಲಿ ಫೀಚರ್ಸ್ ಬಂದು ಸೇಮ್ ನಿಮಗೆ ಸಸ್ಟೈನು, ಅಂದರೆ ಎಕೋ ಬರೋವಂಥ, ಕೀಸು ಪ್ರೆ ಪ್ರೆಸ್ ಮಾಡ್ತಾಯಿದ್ರೆ ಎಕೋ ಬರೋವಂಥ, ಸೌಂಡ್ ಬರೋವಂಥ ಸಸ್ಟೈನ್ ಫೀಚರ್ ಇದೆ, ಅಕಂಪ್ನಿಮೆಂಟ್ ಇದೆ. ಮತ್ತು ಇದರಲ್ಲಿ ರೆಕಾರ್ಡಿಂಗ್ ಫೀಚರ್ ಕೂಡ ಇದೆ. ನಾನು ಆಗಲೇ ಎಕ್ಸ್ ಎಕ್ಸ್ಪ್ಲೇನ್ ಮಾಡಿದ್ವಿ. ರೆಕಾರ್ಡಿಂಗ್ ಫೀಚರ್ ಅಂದರೆ ನೀವು ಪ್ಲೇ ಮಾಡೋ ನಿಮ್ಮ ಟ್ರ್ಯಾಕ್ನ ನೀವು ರೆಕಾರ್ಡ್ ಮಾಡ್ಬೋದು. ಇಲ್ಲ ನೀವು ಇದರಲ್ಲಿ ಡ್ರಮ್ಸ್ ಎಲ್ಲ ನೀವೇ ಸೆಟ್ ಮಾಡ್ಕೊಂಡು ಅದನ್ನು ರೆಕಾರ್ಡ್ ಮಾಡಿ ಅದಕ್ಕೆ ಪಿಯಾನೋನ ಆ್ಯಡ್ ಮಾಡಿ ನೀವು ಕೇಳಿಸ್ಕೊಂಡು ಅದನ್ನು ಯೂಸ್ ಮಾಡ್ಕೋಬೋದು ಟ್ರ್ಯಾಕ್ ಆಗಿ. ಸೊ ಅದೇ ಥರ ರೆಕಾರ್ಡಿಂಗ್ ಫೀಚರು ಇದರಲ್ಲಿದೆ. ಆ್ಯಂಡ್ ಇನ್ನೊಂದು ಹೆಡ್ಫೋನ್ ಜಾಕ್ ಇದೆ, ಅಂದರೆ ಹೆಡ್ಫೋನ್ ಕೂಡ ನೀವು ಕನೆಕ್ಟ್ ಮಾಡ್ಕೋಬೋದು ನೀವು ಪ್ರಾಕ್ಟೀಸ್ ಮಾಡೋದಕ್ಕೋಸ್ಕರ. ಸೊ ಇಷ್ಟೆಲ್ಲ ಫೀಚರ್ಸ್ ಇದೆ. ಆ್ಯಂಡ್ ಇದರಲ್ಲಿ ಡ್ರಾಬ್ಯಾಕ್ ಏನು ಅಂದರೆ, ಇದರಲ್ಲಿ ಈಗ ನೆಗೆಟಿವ್ ಏನಂದರೆ ಇದರಲ್ಲಿ ಟಚ್ ರೆಸ್ಪಾನ್ಸ್ ಇರಲ್ಲ. ಸೊ ಟಚ್ ರೆಸ್ಪಾನ್ಸ್ ಅಂದರೆ ನಿಮ್ಗೆ ಹೇಳಿದ್ದೀನಲ್ಲ, ನೀವು ಕೀಸನ್ನು ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರೆ ಜಾಸ್ತಿ ಸೌಂಡ್ ಕೇಳಿಸುತ್ತೆ, ಸ್ಲೋ ಆಗಿ ಕಡಿಮೆ ಪ್ರೆಷರಲ್ಲಿ ಪ್ರೆಸ್ ಮಾಡಿದ್ರೆ ಸ್ಲೋ ಆಗಿ ಸೌಂಡ್ ಕೇಳಿಸುತ್ತೆ. ಆ ಒಂದು ಟಚ್ ರೆಸ್ಪಾನ್ಸು ಇದರಲ್ಲಿ ಇರೋದಿಲ್ಲ. ಆ್ಯಂಡ್ ಇದರಲ್ಲಿ ಫಂಕ್ಷನ್ಸ್ ಕೂಡ ಅಂದರೆ ಯು ಎಸ್ ಬಿ ಅವೆಲ್ಲ ಇಲ್ಲ, ಲಿಮಿಟೆಡ್ ಫಂಕ್ಷನ್ಸ್ ಇರುತ್ತೆ. ಬಟ್ ಪ್ರಾರಂಭಿಕರಿಗೆ, ಬೇಸಿಕ್ ಲೆವೆಲ್ ಕಲಿಯೋರಿಗೆಲ್ಲ ತುಂಬ ಉಪಯೋಗವಾದ ಕೀಬೋರ್ಡ್ ಇದು. ನೀವು ಇದರಲ್ಲಿ basic level, intermediate, advance level ತನಕ ಕಲಿಬೋದು. ಅಡ್ವಾನ್ಸ್ ಲೆವೆಲ್ ಕಲ್ತಾದಮೇಲೆ ನೀವು ಇದನ್ನು ಅಪ್ಗ್ರೇಡ್ ಮಾಡ್ಕೋಬೋದು. ಸೊ ಇದು ನಿಮ್ಮ ಹನ್ನೆರಡುವರೆ ಸಾವಿರ ಬಜೆಟ್ ನಿಮ್ಮ ಹತ್ರ ಇದ್ದರೆ Yamaha P S R E two eighty ತ್ರೀನ ನೀವು ಕನ್ಸಿಡರ್ ಮಾಡ್ಬೋದು. ಇದು ಯಾವ ಏಜ್ ಗ್ರೂಪ್ ಆದಾದರೂ ಯೂಸ್ ಮಾಡ್ಬೋದು. ಸೊ ಈಗ ನೆಕ್ಸ್ಟ್ ಕೀಬೋರ್ಡ್ಗೆ ಹೋಗೋಣ. ನೀವು ಒಂದು ವೇಳೆ ಇಲ್ಲ ಸರ್ ನಮಗೆ ಎಲ್ಲ ಫೀಚರ್ಸ್ ಇರಬೇಕು, ಎಲ್ಲ ಫೀಚರ್ಸ್ ಇರಬೇಕು, ಟಚ್ ರೆಸಾನ್ ರೆಸ್ಪಾನ್ಸ್ ಇರಬೇಕು, ರೆಕಾರ್ಡಿಂಗ್ ಇರಬೇಕು, ಯು ಎಸ್ ಬಿ ಫಂಕ್ಷನ್ಸ್ ಎಲ್ಲ ಇರಬೇಕು, ತುಂಬ ಜಾಸ್ತಿ ಪ್ರೈಸ್ ಇರಬಾರ್ದು ಅಂದರೆ ಒಂದು ಬೆಸ್ಟ್ ಕೀಬೋರ್ಡು ಇದೆ. ಅದೇ Yamaha P S R E three eighty three. ಇದು ಹದಿನೇಳು ಸಾವಿರದ ಒಂಬೈನೂರು ರೂಪಾಯಿ, ಅಂದರೆ ಆಲ್ಮೋಸ್ಟ್ ಏಯ್ಟೀನ್ ತೌಸಂಡ್ ರುಪೀಸು. ಇದು ಯಮಹ ಬಿಗಿನರ್ ಸೆಗ್ಮೆಂಟಲ್ಲಿ, ಅಂದರೆ ಬಜೆಟ್ ಕೀಬೋರ್ಡ್ಸಲ್ಲೇ ಬೆಸ್ಟ್ ಕೀಬೋರ್ಡ್ ಇದು Yamaha P S R E three eighty three. ಇದಕ್ಕಿಂತ ಮುಂಚೆ ಇ ತ್ರೀ ಸೆವೆಂಟಿ ತ್ರೀ ಅನ್ನೋ ಒಂದು ಕೀಬೋರ್ಡ್ ಇತ್ತು, ಅದನ್ನು ಡಿಸ್ಕಂಟಿನ್ಯೂ ಮಾಡಿ ಇದನ್ನು ಹೊಸದಾಗಿ ರಿಲೀಸ್ ಮಾಡಿದ್ದಾರೆ. ಇದು ಈ ವರ್ಷ ರಿಲೀಸ್ ಆಗಿರೋ ಹೊಸ ಕೀಬೋರ್ಡ್, ಯಮಹಾದವರು ರಿಲೀಸ್ ಮಾಡಿರೋ ಕೀಬೋರ್ಡು. ಇದರಲ್ಲಿ ಸೇಮು ಅರವತ್ತೊಂದು ಕೀಸ್ ಇರ್ತವೆ, ಐದು ಆಕ್ಟೇವ್ಗಳಿರ್ತವೆ, ಮತ್ತು ಟಚ್ ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಆಪ್ಷನ್ಸಲ್ಲಿ ಇದು ಟಚ್ ರೆಸ್ಪಾನ್ಸಲ್ಲಿ ಬರುತ್ತೆ. ಮತ್ತು ಇದರಲ್ಲಿ ಇನ್ನೂ ಬರೋ ಕೆಲವು ಫೀಚರ್ಸ್ ಏನಂದರೆ, ಇದರಲ್ಲಿ ಅಕಾಂಪನಿಮೆಂಟ್ ಬಟನ್ ಇರುತ್ತೆ, ರೆಕಾರ್ಡಿಂಗ್ ಬಟನ್ ಇರುತ್ತೆ. ಸೊ ಇದರಲ್ಲಿ ನೀವು ರೆಕಾರ್ಡ್ ಮಾಡಿಕೊಂಡು ನೀವು ಮಲ್ಟಿಪಲ್ ಅಂದರೆ ಗಿಟಾರ್ ಒಂದು ಸರಿ, ಕೀಬೋರ್ಡ್ ಒಂದು ಸರಿ ರೆಕಾರ್ಡ್ ಮಾಡಿಕೊಂಡು, ಮತ್ತು ಬೀಟ್ಸ್ನೆಲ್ಲ ರೆಕಾರ್ಡ್ ಮಾಡಿಕೊಂಡು ಅದಕ್ಕೆ ನೀವು ಬೇರೆ ಸ್ಕೇಲ್ಸನ್ನು ಫಿಲ್ಲಿನ್ಸ್ನೆಲ್ಲ ಆ್ಯಡ್ ಮಾಡಿಕೊಂಡು ಅದನ್ನು ಟ್ರ್ಯಾಕ್ ಥರ ಯೂಸ್ ಮಾಡ್ಬೋದು. ಆ್ಯಂಡ್ ನೀವು ಪ್ಲೇ ಮಾಡಿರೋದು ನೀವೇ ರೆಕಾರ್ಡ್ ಮಾಡಿಕೊಂಡು ಕೂಡ ನೀವು ಯಾವ ಥರ ಪ್ಲೇ ಮಾಡಿದ್ದೀರ ಅನ್ನೋದು ಕೂಡ ನೀವು ಕೇಳಿಸ್ಕೋಬೋದು. ಇದು ರೆಕಾರ್ಡಿಂಗ್ ಫೀಚರ್ ಇದೆ. ಮತ್ತು ಇದರಲ್ಲಿ ಯು ಎಸ್ ಬಿ ಕನೆಕ್ಟಿವಿಟಿ ಇದೆ. ಯು ಎಸ್ ಬಿ ಇದರಲ್ಲಿ ಏನು ಸರ್ ಏನು ಮಾಡೋದಕ್ಕೆ ಅಂತಂದರೆ, ನೋಡಿ ಕೆಲವರು ಸ್ಟೈಲ್ಸನ್ನು ತುಂಬ ಸ್ಟೈಲ್ಸ್ ಬ್ಯಾಕ್ಗ್ರೌಂಡ್ ಬೀಟ್ಸ್ ಡಿಫ್ರೆಂಟ್ ಆಗಿದ್ರೆ ಕೀಬೋರ್ಡಲ್ಲಿ ಕೆಲವು ಮ್ಯಾನುಫ್ಯಾಕ್ಚರರ್ ಕೊಟ್ಟಿರೋ ಬೀಟ್ಸ್ಗಿನ್ನ ಇನ್ನೂ ಹೆಚ್ಚಾಗಿರೋ ಬೀಟ್ಸ್ ಬೇಕು, ಕೆಲವು ಇಂಡಿಯನ್ ಬೀಟ್ಸ್ ಬೇಕು, ಯಾವುದೋ ಒಂದು ಸಾಂಗ್ ನೋಡಿರ್ತೀರ ಆ ಸಾಂಗು ಅದೇ ಥರ ಇರೋ ಬ್ಯಾಕ್ಗ್ರೌಂಡ್ ಬೀಟ್ಸ್ ಬೇಕಂದರೆ ನೀವು ಅದೇ ರೀ ಆ ಬೀಟ್ಸನ್ನು ನೀವು ಯು ಎಸ್ ಬಿನಲ್ಲಿ ರೆಕಾರ್ಡ್ ಮಾಡ್ಕೊಂಡಿಲ್ಲ ಕಾಪಿ ಮಾಡಿ ಡೌನ್ಲೋಡ್ ಮಾಡಿಕೊಂಡು ಆ ಬೀಟು ಈ ಕೀಬೋರ್ಡಲ್ಲಿ ಬರೋ ಥರ ಪೆನ್ ಡ್ರೈವ್ನ ಕನೆಕ್ಟ್ ಮಾಡ್ಕೋಬೋದು. ಸೊ ಪೆನ್ ಡ್ರೈವ್ನ ಕನೆಕ್ಟ್ ಮಾಡಿಕೊಂಡು ಬೇರೆ ಬೇರೆ ಆಡಿಯೋಸ್ ಎಲ್ಲ ಇದರಲ್ಲಿ ಯೂಸ್ ಮಾಡ್ಬೋದು. ಅದಕ್ಕೆ ಇದರಲ್ಲಿ ಪೆನ್ ಡ್ರೈವ್ ಕನೆಕ್ಷನ್ ಇದೆ. ಆ್ಯಂಡ್ ಇದರಲ್ಲಿ ಮಿಡಿ ಕಂಟ್ರೋಲರ್ ಆಗಿ ಕೂಡ ಈ ಕೀಬೋರ್ಡ್ನ ಯೂಸ್ ಮಾಡ್ಬೋದು. ಅಂದರೆ ಯಾರಾದರೂ ಈಗ ಯೂಟ್ಯೂಬ್ ವೀಡಿಯೋಸ್ ಪರ್ಪಸ್ಗೋಸ್ಕರನೋ ಇಲ್ಲ ರೆಕಾರ್ಡಿಂಗ್ ಪರ್ಪಸ್ಗೋಸ್ಕರನೋ ಇಲ್ಲ ಆಡಿಯೋ ಮಿಕ್ಸಿಂಗು ಇದೆಲ್ಲ ನಾವು ಮಾಡಬೇಕು ಅನ್ನೋರಿಗೆಲ್ಲರಿಗೂ ಕೂಡ ಇದು ಮಿಡಿ ಕಂಟ್ರೋಲರ್ ಆಗಿ ಯೂಸ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ಪಿ ಸಿ ಸೂಟ್ ಇದೆ. ಪಿ ಸಿ ಸೂಟ್ ಅಂದರೆ ಈ ಕೀಬೋರ್ಡ್ನ ಡೈರೆಕ್ಟಾಗಿ ನೀವು ಕಂಪ್ಯೂಟ್ರಿಗೆ ಅಟ್ಯಾಚ್ ಮಾಡ್ಬೋದು. ಸೊ ಡೈರೆಕ್ಟಾಗಿ ಕಂಪ್ಯೂಟ್ರಿಗೆ ಅಟ್ಯಾಚ್ ಮಾಡಿ ಇದರಲ್ಲಿ ಪ್ಲೇ ಮಾಡೋದೆಲ್ಲ ನೀವು ಅದರಲ್ಲಿ ಒಂದು ಟ್ರ್ಯಾಕ್ ಆಗಿ ಅದನ್ನು ಜನ್ರೇಟ್ ಮಾಡಿಕೊಂಡು ನೀವು ಬೇರೆ ಬೇರೆ ಒಂದು ರೆಕಾರ್ಡಿಂಗ್ ಪರ್ಪಸ್ಗೆ ಇಲ್ಲ ಸಾಂಗ್ ಕಂಪೋಸ್ ಮಾಡೋ ಲೆವೆಲ್ಗೆ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಅದಕ್ಕೆ ನಾನು ಬೇಸಿಕ್ ಬಜೆಟ್ ಲೆವೆಲ್ ಕೀಬೋರ್ಡಲ್ಲಿ ಇದೊಂದು ಬೆಸ್ಟ್ ಕೀಬೋರ್ಡು ಅಂತ ನಾನು ನಿಮ್ಗೆ ಹೇಳಿದ್ದು. ಇದರಲ್ಲಿ ಎಲ್ಲ ಫೀಚರ್ಸು ಅಡ್ವಾನ್ಸ್ ಲೆವೆಲ್ ಫೀಚರ್ಸ್ ಎಲ್ಲ ಇದ್ದಾವೆ. ಆ್ಯಂಡ್ ಇದರಲ್ಲಿ ಯು ಎಸ್ ಬಿ ಮತ್ತು ಸಸ್ಟೈನ್ ಪೆಡಲ್ನ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಸಸ್ಟೈನ್ ನಿಮಗೆ ಸಾಕಾಗಲ್ಲ ಅಂದರೆ, ಎಕೋ ಸಾಕಾಗಲ್ಲ ಅಂದರೆ ಅದಕ್ಕೆ ಇನ್ನೂ ಎಕ್ಸ್ಟ್ರಾ ಒಂದು ಸಸ್ಟೈನ್ ಪೆಡಲ್ನ ಕೂಡ ನೀವು ಇದಕ್ಕೆ ಕನೆಕ್ಟ್ ಮಾಡ್ಕೋಬೋದು. ಸೊ ಇಷ್ಟೆಲ್ಲ ಫೀಚರ್ಸ್ ಇದ್ದಾವೆ ಇದರಲ್ಲಿ. ಇದರಲ್ಲಿ ಡ್ರಾಬ್ಯಾಕ್ಸ್ ಅನ್ನೋದು ಅಷ್ಟು ಏನೂ ಇಲ್ಲ. ಬಿಗಿನರ್ಸ್ಗೆ, ಇಂಟರ್ಮೀಡಿಯೇಟ್ ಲೆವೆಲ್ಗೆ, ಪರ್ಫಾರ್ಮೆನ್ಸ್ ಮಾಡೋರ್ಗೆ ಎಲ್ಲರಿಗೂ ಕೂಡ ಇದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಈ keyboard. So P S R E three eighty three ಯಾರಾದರೂ ನನ್ನ ಕೇಳಿದ್ರೆ, ಸರ್ ನಾನು ಮತ್ತೆ ಕೀಬೋರ್ಡು ಒಂದೇ ಟೈಮ್ ತೊಗೊಳ್ತೀನಿ, ನಾನು ಚೇಂಜ್ ಮಾಡೋಕ್ಕೆ ಇಷ್ಟ ಇಲ್ಲ, ಅದೇ ಕೀಬೋರ್ಡ್ ನಾನು ತುಂಬ ವರ್ಷ ಯೂಸ್ ಮಾಡ್ತೀನಿ, ಆ ಕೀಬೋರ್ಡ್ ಯಾವ ಕೀಬೋರ್ಡ್ ತೊಗೊಂಡ್ರೆ ಬೆಸ್ಟ್ ಅಂತ ನನ್ನನ್ನು ಯಾರಾದರೂ ಕೇಳಿದ್ರೆ ನಾನು ಎಲ್ಲರಿಗೂ ಸಜೆಸ್ಟ್ ಮಾಡೋದು ಈ ಕೀಬೋರ್ಡೆ, P S R E three eighty three. ಇದು best keyboard for beginners, intermediate level, advance level. ಮಕ್ಕಳಿಗಾದರೂ ದೊಡ್ಡವ್ರಿಗಾದರೂ ನೀವು ಇದನ್ನು ಆರಾಮಾಗಿ ತಗೊಂಡು ರಿಗ್ರೆಟ್ ಇಲ್ದಲೇ ಯೂಸ್ ಮಾಡ್ಬೋದು. ಆ್ಯಂಡ್ ಇದರಲ್ಲಿ ಇನ್ನೊಂದೇನೆಂದರೆ ಕೆಲವು ಒಳ್ಳೆಯ ವಿಚಾರಗಳು, ಕೀ ಸೌಂಡು ಅಂದರೆ ಆ ಮ್ಯೂಸಿಕ್ನ ಕೀಸ್ನ ಪ್ರೆಸ್ ಮಾಡುವಾಗ ಬರೋ ಸೌಂಡ್ ಇದೆಯಲ್ಲ, ಅದು ತುಂಬ ರೀಫೈನ್ ಆಗಿರುತ್ತೆ. ತುಂಬ ಒಂದು ಐವತ್ತು ಅರವತ್ತು ಸಾವಿರ ಕೀಬೋರ್ಡು ತಗೊಂಡು ನೀವು ಪ್ಲೇ ಮಾಡಿದ್ರೆ ಯಾವ ಥರ ಸೌಂಡು ಕ್ವಾಲಿಟಿ ಇರುತ್ತೋ ಅಷ್ಟೇ ಕ್ವಾಲಿಟಿ ಇದರಲ್ಲಿ ಕೂಡ ನೀವು ಇರುತ್ತೆ ಇರುತ್ತೆ ಸೊ ಅದೇ ಇದರಲ್ಲಿರೋ ಒಂದು ಒಳ್ಳೆಯ ಅಡ್ವಾಂಟೇಜು. ಸೊ ನಿಮ್ಮ ಬಜೆಟು ಹದಿನೆಂಟು ಸಾವಿರ ಒಳಗಡೆ ನೀವು ನೀವು ಎಕ್ಸ್ಟೆಂಡ್ ಮಾಡೋದಾದರೆ ಈ ಕೀಬೋರ್ಡ್ನ ನಾನು ಸಜೆಸ್ಟ್ ಮಾಡ್ತೀನಿ. ನೀವು ತಗೊಂಡು ಆರಾಮಾಗಿ ರಿಗ್ರೆಟ್ ಇಲ್ದಲೇ ಅನೇಕ ವರ್ಷಗಳನ್ನ ನೀವು ಯೂಸ್ ಮಾಡ್ತಾ, ಎಲ್ಲ ಸ್ಟೈಲ್ಸ್ ಇರ್ತದೆ ಇದರಲ್ಲಿ, ಎಲ್ಲ ಸ್ಟೈಲ್ಗಳು ಮತ್ತು ಮೆಲೋಡಿಗಳು, ರಿದಮ್ಗಳು ಎಲ್ಲ ಇದೆ. ಸೊ ನೀವು ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿಬೋದು. ನೀವು ತಗೊಳ್ಬೇಕಂದ್ರೆ ಇದನ್ನೇ ನಾನು ಸಜೆಸ್ಟ್ ಮಾಡ್ತೀನಿ. ಸೊ ನೆಕ್ಸ್ಟು ನೆಕ್ಸ್ಟು ನಾವು ಇಲ್ಲ ಇಲ್ಲ ಸರ್, ಇನ್ನೂ ಸ್ವಲ್ಪ ಬಜೆಟ್ ಜಾಸ್ತಿ ಇಡ್ತೀವಿ, ನಾವು ಟ್ವೆಂಟಿ ತೌಸಂಡ್ ತನಕನೂ ನಾವು ಬಜೆಟ್ ಇಡ್ತೀವಿ, ಅದಕ್ಕೆ ಯಾವ್ದಾದ್ರು ಕೀಬೋರ್ಡ್ ಇದೆಯಾ ಅಂದರೆ Yamaha P S R I three hundred. So ಇದು ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ, nineteen thousand nine hundred rupees ಇದು, up to twenty thousand almost. So ಇದು ಐ ಅಂದರೆ ಇಂಡಿಯನ್ ವರ್ಷನ್ ಕೀಬೋರ್ಡು. ಸೊ ಈ ಕೀಬೋರ್ಡಲ್ಲಿ specially made for Indian students. ಅಂದರೆ ನೋಡಿ, ಇವಾಗ ಯಾರೆಲ್ಲ ಕೆಲವರು ಇರ್ತಾರೆ, ಅವರೆಲ್ಲರೂ ಕೂಡ ಡೆವೋಷನಲ್ ಪರ್ಪಸ್ಗೆ, ಅಂದರೆ ಹಾರ್ಮೋನಿಯಂ ಕ್ಲಾಸಿಕಲ್ ಮ್ಯೂಸಿಕ್ ಕಲಿತಾ ಇರ್ತಾರೆ ಕೆಲವರು, ಕರ್ನಾಟಿಕ್, ಹಿಂದೂಸ್ತಾನಿ ಮ್ಯೂಸಿಕ್ಕು ಮತ್ತು ಸಿಂಗಿಂಗ್ ವೋಕಲ್ಸ್ ಎಲ್ಲ ಕಲಿತಾ ಇರ್ತಾರೆ. ಅವ್ರಿಗೆಲ್ಲ ಹಾರ್ಮೋನಿಯಂ ಪಿಚ್ ಎಲ್ಲ ಆ, ಆ ಸೌಂಡನ್ನು ಉಪಯೋಗಿಸ್ಕೊಂಡು ಹಾಡನ್ನು ಕಲಿಯೋರೆಲ್ಲ ಇರ್ತಾರೆ. ಸೊ ಅವ್ರಿಗೋಸ್ಕರ ಇದು ಯಮಹಾದವ್ರು ರಿಲೀಸ್ ಮಾಡಿರೋ ಇಂಡಿಯನ್ ವರ್ಷನ್ನು. ಸೊ ಈ ಕೀಬೋರ್ಡಲ್ಲಿ ನಿಮಗೆ ಸೇಮು ಅರವತ್ತೊಂದು ಕೀಸ್ ಇರ್ತವೆ, ಐದು ಆಕ್ಟೇವ್ಗಳಿರ್ತವೆ. ಇದರಲ್ಲಿ ಕೂಡ ನಿಮಗೆ ಒಳ್ಳೆ ಇದೊಂದು ಏನಂದರೆ ಅಡ್ವಾನ್ಸ್ ಒಳ್ಳೆ ಫ್ಯೂಚರ್ ಏನಂದರೆ ಇದರಲ್ಲಿ ಕೂಡ ನೀವು ಪಿ ಸಿ ಸೂಟ್ ಇದೆ. ಪಿ ಸಿ ಸೂಟ್ ಅಂದರೆ ಇದನ್ನು ಡೈರೆಕ್ಟಾಗಿ ನೀವು ಕಂಪ್ಯೂಟರ್ಗೆ ಅಟ್ಯಾಚ್ ಮಾಡ್ಬೋದು, audio recording, mixing purpose use ಮಾಡ್ಬೋದು. ಆ್ಯಂಡ್ ಇನ್ನೊಂದು ಒಳ್ಳೆ ಇದೇನೆಂದರೆ ಇದರಲ್ಲಿ ಇನ್ಬಿಲ್ಟ್ ಹಾರ್ಮೋನಿಯಂ ಇರುತ್ತೆ. ಹಾರ್ಮೋನಿಯಂ ಸೊ ಇದರಲ್ಲಿ ಒಂದು ವೇಳೆ ಹಾರ್ಮೋನಿಯಮು ಪ್ಲಸ್ ಕೀಬೋರ್ಡ್ ಎರಡೂ ಇರೋ ಥರ ನಮ್ಗೆ ಬೇಕು ಸರ್ ಅನ್ನೋರಿಗೆಲ್ಲ ಈ I three hundred help ಆಗುತ್ತೆ. ಸೊ ಇದರಲ್ಲಿ ಕಚೇರಿಗಳಿಗೆ ಹೋಗೋರು ಮತ್ತು ಪ್ರೋಗ್ರಾಮ್ಸಲ್ಲಿ ಯೂಸ್ ಮಾಡೋರು ಎಲ್ಲರಿಗೂ ಕೂಡ ತಬಲಾ ಬೀಟು, ಬ್ಯಾಕ್ಗ್ರೌಂಡ್ ಬೀಟಲ್ಲಿ ತಬಲಾ ಮತ್ತು ಈ ಮೃದಂಗ ಇವೆಲ್ಲ ಬೇಕು ಅಂತ ಕ್ಲಾಸಿಕ್ ಬೀಟ್ಸ್ ಎಲ್ಲ ಬರ್ತದಲ್ಲ, ಅವೆಲ್ಲ ಆ ಬೀಟ್ಸ್ ಎಲ್ಲ ಬೇಕು ಅನ್ನೋರಿಗೆ ಈ I three hundred better keyboard. So ಇದು ವೆಸ್ಟರ್ನ್ ಮ್ಯೂಸಿಕ್ಕು ಮತ್ತು ಕ್ಲಾಸಿಕಲ್ ಮ್ಯೂಸಿಕ್ಕು ಇವು ಎರಡೂ ಕಲಿಬೇಕು ಅನ್ನೋರಿಗೆ ಇದು ತುಂಬ ಏಳು ಮಾಡಿಸಿರುವಂಥ ಕೀಬೋರ್ಡು. ಇದರ ಬೆಲೆ ಹತ್ತೊಂಬತ್ತು ಸಾವಿರದ ಒಂಬೈನೂರು, ಆಲ್ಮೋಸ್ಟ್ ಟ್ವೆಂಟಿ ತೌಸಂಡ್ ರುಪೀಸ್ ಇರ್ತದೆ. ಇದು ಇಂಡಿಯನ್ನು ಪ್ಲಸ್ ವೆಸ್ಟರ್ನ್ ಎರಡೂ ಕಲಿಬೇಕು ಅನ್ನೋರಿಗೆ, ಹಾರ್ಮೋನಿಯಮ್ಸ್ ಕಲಿಬೇಕು ಅನ್ನೋರಿಗೆ ಎಲ್ಲ ಇದು ತುಂಬ ಯೂಸ್ ಆಗುತ್ತೆ. ಸೊ ಆಲ್ರೆಡಿ ಹಾರ್ಮೋನಿಯಂ ಕಲ್ತಿರೋರಿಗೆ ಇನ್ನೂ ನಾವು ಅಪ್ಗ್ರೇಡ್ ಮಾಡ್ಕೋಬೇಕು, ಇನ್ನೂ ತುಂಬ ಹೆಚ್ಚಾಗಿ ಕಲಿಬೇಕು, ಅದನ್ನು ಕಲಿಬೇಕು ಇದನ್ನು ಕಲಿಬೇಕು ಅನ್ನೋರಿಗೆ ಈ I I three hundred ತುಂಬ ಉಪಯೋಗವಾಗಿರುತ್ತೆ. ಇದರಲ್ಲೆಲ್ಲ ಫೀಚರ್ಸ್ ಇದೆ. ಹೆಡ್ಫೋನ್ ಕನೆಕ್ಟ್ ಮಾಡ್ಕೋಬೋದು, ಕೀಬೋರ್ಡ್ನ ಕಂಪ್ಯೂಟರ್ಗೆ ಅಟ್ಯಾಚ್ ಮಾಡ್ಬೋದು, ಮಿಡಿ ಕೀಬೋರ್ಡ್ ಆಗಿ ಕೂಡ ಯೂಸ್ ಮಾಡ್ಬೋದು. ಸೊ ಎಲ್ಲ ಫೀಚರ್ಸ್ ಇದರಲ್ಲಿದೆ. ಸೊ ಈಗ ಒಂದು ವೇಳೆ ನಿಮ್ಗೆ ಯಾರಿಗಾದರೂ I P S R three eighty three ತಗೊಳ್ಬೇಕಾ, ಇಲ್ಲ ತ್ರೀ ಏಯ್ಟಿ ತ್ರೀ ತೊಗೋಬೇಕಾ ಇಲ್ಲ I three hundred ತೊಗೋಬೇಕಾ, ಇವೆರಡರಲ್ಲಿ ಯಾವುದಾದ್ರು ಒಂದು ತಿಳಿಸಿ ಅಂದರೆ, ನೀವು ಹಾರ್ಮೋನಿಯಮು ಕ್ಲಾಸಿಕಲ್ ಮ್ಯೂಸಿಕ್ಕು ಸಹ ಕಲಿತೀನಿ ಅಂದರೆ I three hundred ತೊಗೊಳ್ಳಿ. ಇಲ್ಲ ನಾವು ಓನ್ಲಿ ವೆಸ್ಟರ್ನ್ ಮಾತ್ರ, ಹಾರ್ಮೋನಿಯಂ ಎಲ್ಲ ನಮ್ಗೆ ಅವಶ್ಯಕತೆ ಇಲ್ಲ ಅಂದರೆ ತ್ರೀ ಏಯ್ಟಿ ತ್ರೀ ತೊಗೊಳ್ಳಿ. ಸೊ ಅದಕ್ಕೂ ಇದಕ್ಕೂ ದೊಡ್ಡ ಪ್ರೈಸ್ ರೇಂಜ್ ಏನು ವ್ಯತ್ಯಾಸ ಇಲ್ಲ, ಟೂ ತೌಸಂಡ್ ವ್ಯತ್ಯಾಸ ಇದೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಸೇಮ್ ಅದೇ ಥರ ಇದರಲ್ಲೂ ಕೂಡ I three eighty three ಥರನೇ ಇದರಲ್ಲೂ ಕೂಡ ಒಳ್ಳೆ ಕ್ವಾಲಿಟಿ ಇರುತ್ತೆ. ಇದರಲ್ಲಿ ಪಿಚ್ ಬ್ಲೆಂಡ್ ಬರ್ ಬ್ಲೆಂಡ್ ಬಟನ್ ಕೂಡ ಬರುತ್ತೆ. ಅದರಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಎಲ್ಲ ಯೂಸ್ ಮಾಡ್ಬೋದು. ಸೊ ಇದು ಏಳು ಸಾವಿರದ ಐನೂರು ರೂಪಾಯಿಂದ ಇಪ್ಪತ್ತು ಸಾವಿರ, ಅಂದರೆ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿವರೆಗೂ, ಇಪ್ಪತ್ತು ಸಾವಿರವರೆಗೂ ಬಜೆಟ್ ಕೀಬೋರ್ಡ್ಸ್ಗಳು. ಸೊ ಈ ಕೀಬೋರ್ಡ್ಸಲ್ಲಿ ನಿಮ್ಮ ಪ್ರೈಸ್ಗೆ ಅನುಸಾರವಾಗಿ, ನಿಮ್ಮ ಬಜೆಟ್ಗೆ ಅನುಸಾರವಾಗಿ ನೀವು ಈ ಕೀಬೋರ್ಡ್ಸನ್ನು ನೀವು ತಗೊಳ್ಬೋದು. ಸೊ ಈಗ ಫೈನಲ್ ಆಗಿ ಸರ್ ಇವೆಲ್ಲ ಬೇಡ, ನಮ್ಗೆ ಒಂದು ಕೀಬೋರ್ಡ್ ಸ್ವಲ್ಪ ರೇಟು ಹೆಚ್ಚು ಕಡಿಮೆ ಇದ್ದರೂ ಪರವಾಗಿಲ್ಲ, ಒಂದೇ ಕೀಬೋರ್ಡ್ ಹೇಳಿ ಎಲ್ಲರೂ ಯೂಸ್ ಮಾಡೋ ಥರ ಅಂತಂದರೆ ನಾನು ನಿಮಗೆ ಸಜೆಸ್ಟ್ ಮಾಡೋ keyboard P S R E three eighty three best. ಯಾರೇ ಬಿಗಿನರ್ಸ್ ಇದ್ದರು, ಇಂಟರ್ಮೀಡಿಯೇಟ್ ಲೆವೆಲ್ ಇದ್ದರು, ಅಡ್ವಾನ್ಸ್ ಲೆವೆಲ್ ಇದ್ದರು ಕೂಡ ಎಲ್ಲರಿಗೂ ಉಪಯೋಗ ಕೀಬೋರ್ಡ್ ಇದು. Best, one of the best keyboard, ಬಜೆಟಲ್ಲಿ ಇರೋ ಕೀಬೋರ್ಡು. ಇದನ್ನು ನೀವು ತಗೊಂಡ್ರೆ ನೀವು ಲಾಂಗ್ ಟರ್ಮ್ನ ಕಲಿಬೋದು. ಎಲ್ಲ ಫೀಚರ್ಸ್ ಇರೋದ್ರಿಂದ ಈ ಫೀಚರ್ ಮಿಸ್ ಆಗಿದೆ ಅನ್ನೋದು ಏನು ಇದರಲ್ಲಿ ಲೋಪಗಳೇ ಇರಲ್ಲ. ಆದ್ದರಿಂದ ಇದು ಬೆಸ್ಟ್ ಕೀಬೋರ್ಡು, ಇದನ್ನು ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಓಕೆ, ಸೊ ಈಗ ಸರ್ ನಾವು ಯಾವ ಥರ ಅಂದರೆ ಆನ್ಲೈನಲ್ಲಿ ತೊಗೊಳ್ಳೋದು ಬೆಸ್ಟಾ ಇಲ್ಲ ಶಾಪ್ಗೆ ಹೋಗಿ ತೊಗೊಳ್ಳೋದು ಬೆಸ್ಟಾ ಅಂತ ನನ್ನ ಕೇಳಿದ್ರೆ, ನನ್ನ ಸಲಹೆ ನಿಮಗೆ ಏನಂದರೆ, ಸಪೋಸ್ ನೀವು ಯಾರು ಎಂಪ್ಲಾಯರ್ಸ್ ಆಗಿದ್ದು ನಿಮಗೆ ಟೈಮ್ ಇಲ್ಲ, ಶಾಪ್ಗೆ ಹೋಗೋ ತನಕ ಟೈಮ್ ಇಲ್ಲ, ನಾನು ನನಗೆ ಅಷ್ಟು ಬಿಡುವಿಲ್ಲ ಅನ್ನೋರಿಗೆ ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ನೀವು ಆರ್ಡ್ರ್ ಮಾಡ್ಕೋಬೋದು. ಅಮೆಜಾನ್ನಲ್ಲಿ, ಆನ್ಲೈನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ರೆ ಇನ್ನೊಂದೇನೆಂದರೆ ಕೆಲವು ಸರಿ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ. ಸೊ ಈ ಪ್ರೈ ಈಗ ಎಲ್ಲ ಕೀಬೋರ್ಡ್ಗಳ ಮೇಲೂ ಕೆಲವು ಸರಿ ಫೆಸ್ಟಿವಲ್ ಆಫರ್ಸ್ ಅಂತ ಅದು ಇದು ಅಂತ ಡಿಸ್ಕೌಂಟ್ ಸಿಗುತ್ತೆ. ಕೆಲವು ನಿಮ್ಗೆ ಏನಾದ್ರು ಕೂಪನ್ಸ್ ಏನಾದ್ರು ಇದ್ದರೆ ನಿಮಗೆ ಕಡಿಮೆ ಆಗುತ್ತೆ ಪ್ರೈಸು. ಸೊ ಆದ್ದರಿಂದ ನೀವು ಆನ್ಲೈನಲ್ಲಿ ತೊಗೋಬೋದು. ಇಲ್ಲಾಂದರೆ ನೀವು ಶಾಪ್ಗೆ ಹೋಗಿ ಡೈರೆಕ್ಟಾಗಿ ಸೀಲ್ಡ್ ಆಗಿರೋ ಬಾಕ್ಸು ಸೀಲ್ಡ್ ಆಗಿರೋ ಬಾಕ್ಸು ಸೀಲ್ಡ್ ಆಗಿರಬೇಕು. ಅದು ಓಪನ್ ಮಾಡಿದ್ರೆ ಮತ್ತೆ ಅದರಲ್ಲಿ ಕಾಂಪೊನೆಂಟ್ಸು ಬದಲಾಯಿಸೋ ಚಾನ್ಸಸ್ ಇದೆ. ಆದ್ದರಿಂದ ಸೀಲ್ಡ್ ಆಗಿರೋ ಬಾಕ್ಸಲ್ಲಿ ಮಾತ್ರ ಇರೋ ಕೀಬೋರ್ಡ್ ಮಾತ್ರ ತೊಗೊಳ್ಬೇಕು. ಆನ್ಲೈನಲ್ಲೂ ಕೂಡ ನಿಮ್ಮ ಹತ್ರ ಡೆಲಿವರಿ ಆದಾಗ ಆ ಬಾಕ್ಸು ಸೀಲ್ಡ್ ಇದೆಯಾ ಇಲ್ವಾ, ಯಮಹ ಸೀಲ್ ಇರುತ್ತೆ, ಆ ಸೀಲ್ ಬ್ರೇಕ್ ಆಗಿದ್ದರೆ ಅದನ್ನು ಆಲ್ರೆಡಿ ಓಪನ್ ಮಾಡಿದ್ದಾರೆ, ಇದರಲ್ಲಿ ಅದರಲ್ಲಿ ಏನಾದ್ರು ಪಾರ್ಟ್ಸನ್ನ ಚೇಂಜ್ ಕೂಡ ಮಾಡಿರ್ಬೋದು. ಆದ್ದರಿಂದ ಸೀಲ್ಡ್ ಆಗಿರೋ ಬಾಕ್ಸಲ್ಲಿ ಮಾತ್ರ ನೀವು ತೊಗೋಬೇಕು. ಅಂದರೆ ಕೆಲವು ಸರಿ ಶಾಪ್ಗೆ ಹೋದರೆ ಅವ್ರು ಹೇಳ್ತಾರೆ ಕ್ಯಾಶೋ ತೊಗೊಳ್ಳಿ, ಕ್ಯಾಶೋದಲ್ಲಿ ಈ ಕೀಬೋರ್ಡ್ ಬೆಸ್ಟ್ ಅಂತ. ನಾನು ಮತ್ತೆ ಹೇಳೋಕೆ ಇಷ್ಟಪಡ್ತೀನಿ, ಕ್ಯಾಶೋದಲ್ಲಿ ಏನಂದರೆ ಯಮಹ ಬಿಟ್ಟು ಬೇರೆ ಕೀಬೋರ್ಡ್ಗಳಲ್ಲಿ ಪ್ರಾಬ್ಲಮ್ ಏನಂದರೆ ನಾನು ಹೇಳ್ತೀನಿ ನೋಡಿ, ಅದರಲ್ಲಿ ಸೌಂಡ್ ಕ್ವಾಲಿಟಿಗೆ ಕಂಪೇರ್ ಮಾಡಿದ್ರೆ ಯಮಹಾಗೂ ಕ್ಯಾಶಿಯೋಗೂ ಬೇರೆ ಯಾವ ಕೀಬೋರ್ಡ್ಗಳಿಗೂ ತುಂಬ ವ್ಯತ್ಯಾಸ ಇರುತ್ತೆ ಸೌಂಡ್ ಕ್ವಾಲಿಟಿ. ಎರಡನೇದು ಆಪ್ರೇಟಿಂಗ್ ಸಿಸ್ಟಮ್.
ಯಮಹಾದಲ್ಲಿ ನಾವು ಎಷ್ಟು ಈಸಿಯಾಗಿ ಸ್ಟೈಲನ್ನು ಪ್ರೆಸ್ ಮಾಡ್ಬೋದು, ಎಲ್ಲ ಕೀಬೋರ್ಡ್ ಬಟನ್ಸ್ ಎಲ್ಲ ಆರ್ಗನೈಸ್ಡ್ ಆಗಿರ್ತವೆ, ಫ್ಯೂಚರ್ಸು ಕೂಡ ತುಂಬ ಈಸಿಯಾಗಿ ನಾವು ಕಲ್ತ್ಕೋಬೋದು. ಆದರೆ ಕ್ಯಾಶೋದಲ್ಲಿ ಮತ್ತು ಬೇರೆ ಕೀಬೋರ್ಡಲ್ಲಿ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಯಾವ ಫಂಕ್ಷನ್ ಯಾವುದು ಯಾವ್ದು ಯಾವ ಥರ ನಾವು ಆಪ್ರೇಟ್ ಮಾಡೋದನ್ನೋದು ನಮಗೆ ಗೊತ್ತಾಗಲ್ಲ. ಟೀಚರಾಗಿ ನಾನೇ ಕೆಲವು ಸರಿ ಅದರಲ್ಲಿ ಕನ್ಫ್ಯೂಸ್ ಆಗ್ತಾ ಇರ್ತೀನಿ, ತುಂಬ ಫೀಚರ್ಸ್ ಎಲ್ಲ ಮಿಸ್ ಆಗಿರ್ತವೆ. ಸೌಂಡ್ ಕ್ವಾಲಿಟಿ ಕೂಡ ಮತ್ತು ಕೀಸ್ ಕ್ವಾಲಿಟಿ, ನೀವು ಕೀಸನ್ನ ಪ್ರೆಸ್ ಮಾಡ್ತಾಯಿದ್ರೆ ಕ್ಯಾಶೋದಲ್ಲಿ ಬೇರೆ ಕೀಬೋರ್ಡಲ್ಲಿ ಕೀಸೇ ಒಂಥರ ಸೌಂಡ್ ಬರುತ್ತೆ. ಆದರೆ ಯಮಹಾದಲ್ಲಿ ಕೀಸ್ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ಯಮಹಾನೇ ಬೆಸ್ಟು, ನಾನು ಯಮಹಾನೇ ಸಜೆಸ್ಟ್ ಮಾಡೋದು. ಆದ್ದರಿಂದ ಯಾರು ಕೆಲವು ಸರಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಕೇಳ್ತಾರೆ, ಹೇಳ್ತಾರೆ ಸರ್ ನನಗೆ ಆ ಸ್ಟೈಲ್ ನಂಬರ್ ಇಲ್ಲ, ಆ ಸ್ಟೈಲ್ ಇಲ್ಲ, ಈ ಒಂದು ಅಕಂಪ್ನಿಮೆಂಟ್ ಬಟನ್ನೇ ಇಲ್ಲ, ಅದು ಯಾವ ಕಡೆ ಇರುತ್ತೆ ಹೇಳಿ, ನಮ್ಮ ಕೀಬೋರ್ಡು ಏನೋ ಹೆಸರುಗಳು ನಾನು ಕೇಳೇ ಇರಲ್ಲ, ಆ ಥರ ಹೆಸರೆಲ್ಲ ಹೇಳ್ತಾ ಇರ್ತಾರೆ. ಆದ್ದರಿಂದ ಇವೆಲ್ಲ ಯಾಕೆ ತಗೊಳ್ತಾರೆ ಅಂದರೆ ಅವ್ರಿಗೆ ತಗೊಳ್ಬೇಕು ಅಂತ ಇಂಟ್ರೆಸ್ಟ್ ಇಲ್ಲ, ಶಾಪಲ್ಲಿ ಅವ್ರನ್ನ ಕನ್ಫ್ಯೂಸ್ ಮಾಡಿಬಿಟ್ಟಿರ್ತಾರೆ. ಅವ್ರು ಏನೋ ಒಂದು ಕೀಬೋರ್ಡ್ ತೊಗೊಳಕ್ಕೆ ಹೋಗುವಾಗ, ಯಾಕಂದರೆ ಈ ಲೋಕಲ್ ಕೀಬೋರ್ಡ್ಗಳನ್ನೆಲ್ಲ ಶಾಪ್ ಅವ್ರು ಮಾರಿದ್ರೆ ಅವ್ರಿಗೆ ಕೆಲವರು ಪರ್ಸೆಂಟೇಜ್ ಇರುತ್ತೆ, ಆ ಕಂಪ್ನಿ ಕಡೆಯಿಂದ ಅವ್ರಿಗೆ ಪರ್ಸೆಂಟೇಜ್ ಕೊಡ್ತಾರೆ. ಆದ್ದರಿಂದ ಅವರೆಲ್ಲರಿಗೂ ಏನು ಮ್ಯೂಸಿಕ್ ಬಗ್ಗೆ ಗೊತ್ತಿಲ್ಲ ಅನ್ನೋರಿಗೆಲ್ಲ ಆ ಥರ ಲೋಕಲ್ ಕೀಬೋರ್ಡ್ಸ್ಗಳನ್ನ ಇಲ್ಲ ಕ್ವಾಲಿಟಿ ಕಮ್ಮಿ ಇರೋ ಕೀಬೋರ್ಡ್ಗಳನ್ನ ಕೊಡ್ತಾರೆ. ಆದ್ದರಿಂದ ಇವೆಲ್ಲ ಅವಾಯ್ಡ್ ಮಾಡಿಕೊಂಡು ಯಮಹ ಕೀಬೋರ್ಡ್ ಮಾತ್ರನೇ ನಾನು ಸಜೆಸ್ಟ್ ಮಾಡ್ತೀನಿ, ಅದು ಮಾತ್ರ ನೀವು ತಗೊಳ್ಳಿ. ನೆಕ್ಸ್ಟು ಕೊನೆಯದಾಗಿ ನಾವು ಆಲ್ರೆಡಿ ನಮ್ಮ ಹತ್ರ ಕೀಬೋರ್ಡ್ ಇದೆ, ನಮ್ಮ ಹತ್ರ ಆಲ್ರೆಡಿ ಕೀಬೋರ್ಡ್ ಇದೆ, ನಾವಿವಾಗ ಅಪ್ಗ್ರೇಡ್ ಮಾಡ್ಕೋಬೇಕು ಅನ್ನೋರು ಯಾರು, ಯಾವ ಬೆಸ್ಟ್ ಕೀಬೋರ್ಡ್ ಅಂತಂದರೆ ಕೂಡ ನಾನು ಹೇಳೋದು Yamaha P S R E three eighty ತ್ರೀನೇ. ಇಲ್ಲ ಒಂದು ವೇಳೆ ನೀವು ಪ್ರೊಫೆಷನಲ್ ಕೀಬೋರ್ಡ್ಗೆ ಹೋಗ್ತೀವಿ, ನಾವು ಇನ್ನೂ ಜಾಸ್ತಿ ಕಾಸ್ಟ್ಲಿ ಕೀಬೋರ್ಡ್ಗೆ ಹೋಗ್ತೀವಿ ಅನ್ನೋರಿಗಿದೆ ನಾನು ಬೇರೆ ಸ್ಪೆಷಲ್ ವೀಡಿಯೋ ಮಾಡ್ತೀನಿ, ಅದರಲ್ಲಿ ನಿಮಗೆ ಆ ವಿಚಾರಗಳನ್ನ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟು ಮಕ್ಕಳಿಗೆ ಸರ್, ನಮಗೆ ಚಿಕ್ಕ ಮಕ್ಕಳಿದ್ದಾರೆ, maybe seven years eight years ಇಲ್ಲ ಟೆನ್ ಇಯರ್ಸು ಅವರಿದ್ದಾರೆ, ಅವ್ರಿಗೆ ಯಾವ ಕೀಬೋರ್ಡ್ ಸಜೆಸ್ಟ್ ಮಾಡ್ತೀರಾ? ನಮಗೆ ಐದು ಸಾವಿರ ಆ ಥರ ಬಜೆಟ್ ಅಂತಂದರೆ ಅದಕ್ಕೂ ನಾನು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಬಟ್ ಮಕ್ಕಳಿಗೋಸ್ಕರ ನೀವು five years six seven years ಅವ್ರಿಗೆ ನೀವು ಕೀಬೋರ್ಡ್ನ ಸಜೆಸ್ಟ್ ಮಾಡಿ ಅಂತಂದರೆ ನಾನು Yamaha P S S A ಫಿಫ್ಟಿನ suggest ಮಾಡ್ತೀನಿ. ಸೊ that's it. ಅದನ್ನು ಅದು ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ನೆಕ್ಸ್ಟು ಕ್ವೈರಿ ನನ್ನ ತುಂಬ ಜನ ಕೇಳಿದ್ರು, ಸೆಕೆಂಡ್ ಹ್ಯಾಂಡ್ ಕೀಬೋರ್ಡ್ಸ್ ಸಿಗುತ್ತಾ ಸರ್, ಕೀಪ್ ಸೆಕ್ ತಗೋಬೋದಾ, ಆಲ್ರೆಡಿ ಯೂಸ್ ಮಾಡಿರೋ ಸೆಕೆಂಡ್ ಹ್ಯಾಂಡ್ ಕೀಬೋರ್ಡ್ಸು ನಮಗೆ ಕಡಿಮೆ ರೇಟಿಗೆ ಸಿಗುತ್ತಲ್ಲ ತಗೊಳ್ಬೋದಾ ಅಂತಂದರೆ ಖಂಡಿತ ತಗೋಬೋದು. ತುಂಬ ಜನ ನೋಡಿ ಮ್ಯೂಸಿಕ್ ಕಲಿಬೇಕು ಅಂತ ಆಸಕ್ತಿಯಿಂದನೇ ತಗೊಂಡಿರ್ತಾರೆ, ಆದರೆ ಓವರ್ the time ಅವ್ರಿಗೆ ಇಂಟ್ರೆಸ್ಟ್ ಇಲ್ದಲೇ, ಸರಿಯಾದ ಟೀಚರ್ಸ್ ಸಿಗ್ದಲೇ ಅವರೆಲ್ಲರೂ ಏನು ಮಾಡ್ತಾರೆ ಅಂದರೆ ಇಂಟ್ರೆಸ್ಟ್ ಕಲ್ ಇಂಟ್ರೆಸ್ಟ್ ಹೋಗಿ ಆ ಕೀಬೋರ್ಡ್ನ ಸೇಲ್ ಮಾಡಬೇಕು ಅಂದ್ಕೊಳ್ತಾರೆ. ಸೊ ಅದು ಆಲ್ರೆಡಿ ಹೊಸ ಕೆಲವು ಆಲ್ಮೋಸ್ಟ್ ಎಲ್ಲ ಕೀಬೋರ್ಡ್ಗಳು ಹೊಸ ಕಂಡೀಷನಲ್ಲೇ ಸೇಲ್ ಮಾಡ್ತಾರೆ. ಸೊ ಅದರಿಂದ ನೀವು ಓ ಎಲ್ ಎಕ್ಸಲ್ಲಿ ಸರ್ಚ್ ಮಾಡಿ ನೀವು ತಗೊಳ್ಬೋದು, ಆದರೆ ಯಮಹಾನೇ ತಗೊಳ್ಳಿ. ಓಲ್ಡ್ ಆದರೂ ಪರವಾಗಿಲ್ಲ, ನೀವು ಸೆಕೆಂಡ್ ಹ್ಯಾಂಡ್ಸ್ ನೋಡ್ತಾ ಇದ್ದರೆ ಯಮಹ ಕೀಬೋರ್ಡ್ಸಲ್ಲೇ ತಗೊಳ್ಬೋದು. ಸೊ that's all. ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತಕರವಾಗಿ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ಏನಾದ್ರು ಕೀಬೋರ್ಡ್ ತಗೊಳ್ಳೋ ವಿಚಾರದಲ್ಲಿ ಡೌಟ್ಸ್ ಏನಾದರೂ ಇದ್ದರೆ, ಇಲ್ಲ ಇನ್ನೂ ಹೆಚ್ಚಾದ ಮಾಹಿತಿ ನೀವೇನಾದ್ರು ತಿಳ್ಕೊಬೇಕಂತ ಇದ್ದರೆ ಈ ವಿಡಿಯೋ ಕೆಳಗಡೆ ನಿಮ್ಮ ಕಮೆಂಟ್ಸ್ ಮೂಲಕ ನೀವು ತಿಳಿಸಿ. ಯಾವುದೇ ಡೌಟ್ಸ್ ಇದ್ದರೂ ನಾನು ಅದಕ್ಕೆ ಇನ್ಸ್ಟೆಂಟಾಗಿ ರೆಸ್ಪಾಂಡ್ ಮಾಡ್ತೀನಿ. ಸೊ ನೀವು ಇನ್ನೂ ಹೆಚ್ಚಾದ ಮಾಹಿತಿ ತಿಳ್ಕೊಬೇಕಂದ್ರೆ ನಿಮ್ಗೆ ಏನು ಡೌಟ್ಸ್ ಇದ್ದರೂ ನಿಮ್ಮ ಅಭಿಪ್ರಾಯಗಳನ್ನ ಈ ಕಮೆಂಟ್ಸಲ್ಲಿ ತಿಳಿಸಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. So that's all for the day.
ಸೊ ಆಲ್ the best ಯಾರೆಲ್ಲ ಕೀಬೋರ್ಡ್ಸ್ಗಳನ್ನ ಹೊಸದಾಗಿ ಪರ್ಚೇಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದಾರೆ. ನನ್ನ ಚಾನಲ್ ನೋಡಿ ಲಾಸ್ಟ್ ಇಯರ್ ಅನೇಕರು ಕೀಬೋರ್ಡ್ನ ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಸೊ ಈ ವರ್ಷ ಕೂಡ ಅನೇಕರು ಕೇಳಿದ್ದಾರೆ, ಆದ್ದರಿಂದ ವೀಡಿಯೋ ಮಾಡಿದ್ದೀನಿ. ಸೊ ಯಾರೆಲ್ಲ ಕೀಬೋರ್ಡ್ಸ್ನ ತಗೊಳ್ಬೇಕು ಅಂದ್ಕೊಂಡಿದ್ದೀರೋ ನನ್ನ ಸೈಡಿಂದ ನಿಮಗೆ ಬೆಸ್ಟ್ ವಿಶಸ್ಸು. ಯಮಹಾನೇ ತಗೊಳ್ಳಿ. ಬೇರೆ ಯಾರು ಆಫರ್ಸ್ ಕೊಡ್ತೀವಿ, ಕಡಿಮೆ ಕೊಡ್ತೀವಿ ಅಂದರೂ ಕೂಡ ಬೇರೆ ಕೀಬೋರ್ಡ್ಸ್ನ ನೀವು ತಗೊಳ್ಬೇಡಿ. ಸೊ ನಾನಿದೇನು ಬ್ರ್ಯಾಂಡ್ಗೆ ಪ್ರಮೋಷನ್ ಮಾಡ್ತಾಯಿಲ್ಲ, ಯಾಕಂದರೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ಮತ್ತು ಸ್ಟೂಡೆಂಟ್ಸ್ ಎಲ್ಲರಿಗೂ ಈಸಿಯಾಗಿ ಕಲಿಬೇಕಲ್ವ, ಎಲ್ಲ ಫ್ಯೂಚರ್ಸ್ ಇರಬೇಕಾಗಿರೋದ್ರಿಂದ ಅವ್ರು ಒಳ್ಳೇದಕ್ಕೋಸ್ಕರ ನಾನು ಸಜೆಸ್ಟ್ ಮಾಡ್ತಾಯಿದ್ದೀನಿ. ಸೊ ಮತ್ತೆ ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಿಮ್ಮ ಎಲ್ಲ ಸಂದೇಹಗಳನ್ನ ಕಮೆಂಟ್ಸಲ್ಲಿ ನೀವು ತಿಳಿಸಿ. Thank you so much.